ರಾಜಧಾನಿ ಬೆಂಗಳೂರಿನಲ್ಲಿ ಡೆಂಗಿ ಜ್ವರ ಮರಣ ನರ್ತನ ಆರಂಭಿಸಿ ಕೇಕೆ ಹಾಕ್ತಿದೆ. ಬಾಲ ಬಿಚ್ಚಿರೋ ಮಾರಿ ರೆಕ್ಕೆ ಬಡಿದು ತಾಂಡವವಾಡ್ತಿದೆ. ರಕ್ತ ಹೀರಿ ಹಾರಾಡ್ತಿರೋ ಸೊಳ್ಳೆ ಸದ್ದಿಲ್ಲದೆ ಸಾವಿನ ಸವಾರಿ ಹೊರಟಿದೆ. ಈ ಮಧ್ಯೆಯೇ ಡೆಂಗಿ ಈಗ ಈ ಕೇಸ್ಗಳು ಏನು ಹೆಚ್ಚಳ ಆಗ್ತಾ ಇದೆಯಲ್ಲ, ಅದಕ್ಕೆ ಕಡಿವಾಣ ಹಾಕ್ತೀವಿ ಅಂತ ಹೇಳಿ ಬೊಬ್ಬೆ ಹೊಡಿತಾ ಇರುವಂಥ ಪಾಲಿಕೆ ಮಾತ್ರ ಕೆಲಸಕ್ಕೆ ಬಾರದ ಐಡಿಯಾಗಳನ್ನು ಜನರಲ್ಲಿ ಇಡ್ತಾ ತನ್ನ ನಿರ್ಲಕ್ಷ್ಯ ಧೋರಣೆಯನ್ನು ಮುಂದುವರಿಸಿದೆ. ಅದರ ಒಂದು ವರದಿ ನಿಮ್ಮ ಮುಂದೆ. ನಿಜ, ಮಳೆಗಾಲದಲ್ಲಿ ಕರೆಯದೆ ಮನೆಗೆ ಬರೋ ಅತಿಥಿ ಅಂದ್ರೆ ಅದು ಡೆಂಗಿ ಮಹಾಮಾರಿ. ಬಿರುಗಾಳಿಯಂತೆ ಬೀಸಿ ಅಬ್ಬರ ಶುರು ಮಾಡಿರೋ ಡೆಂಗಿ ಸಾವಿನ ನರ್ತನ ಶುರು ಮಾಡಿದ್ದಾಳೆ. ಈ ಮಧ್ಯೆಯೇ ಸಿಲಿಕಾನ್ ಸಿಟಿಯಲ್ಲಿ ದಾಖಲಾಗಿರುವ ಕೇಸ್ಗಳು ಸಿಟಿ ಮಂದಿಯನ್ನ ಬೆಚ್ಚಿ ಬೀಳಿಸಿದೆ. ಕಳೆದೊಂದು ವಾರದಿಂದ ಡೆಂಗಿ ಮಾರಿಯ ರುದ್ರ ನರ್ತನದ ಸದ್ದು ಅರ್ಧರಾತ್ರಿಯಾದರೂ ಜನರ ನಿದ್ದೆ ಮಾಡದಂತೆ ಮಾಡಿದೆ. ರಾಜ್ಯ ರಾಜಧಾನಿಯ 8 ಝೋನ್ಗಳಲ್ಲಿ ಮಾರಕ ಮಾರಿ ಏರಿಕೆಯತ್ತ ಸಾಗಿದ್ದು, ಖಾಸಗಿ ಹಾಸ್ಪಿಟಲಲ್ಲಿ ದಾಖಲಾಗಿದ್ದ 11 ವರ್ಷದ ಬಾಲಕ ಗಗನ್ ಸಾವಿಗೆ ಕಾರಣವಾಗಿದೆ. ಇನ್ನು ಬೆಂಗಳೂರು ಮಾತ್ರ ಅಲ್ಲದೆ ರಾಜ್ಯದ ಇತರೆ ಜಿಲ್ಲೆಗಳಲ್ಲೂ ಡೆಂಗಿ ಆರ್ಭಟಿಸುತ್ತಿದೆ. ಎಲ್ಲೆಲ್ಲಿ ಎಷ್ಟೆಷ್ಟು ಕೇಸ್ಗಳು ದಾಖಲಾಗಿವೆ ಅಂತ ನೋಡುವುದಾದ್ರೆ, ಬೆಂಗಳೂರಿನ ಬಿಬಿಎಂಪಿ ವ್ಯಾಪ್ತಿಯಲ್ಲಿ 1763 ಕೇಸ್ಗಳು, ಚಿಕ್ಕಮಗಳೂರು 531, ಮೈಸೂರು 496, ಹಾವೇರಿ 481 ಪ್ರಕರಣಗಳು ದಾಖಲಾಗಿವೆ. ರಾಜಧಾನಿ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದ ಇತರೆ ಭಾಗದಲ್ಲೂ ಡೇಂಜರ್ ಝೋನ್ಗೆ ರೀಚ್ ಆಗ್ತಿದೆಯಾ ಡೆವಿಲ್ ಡೆಂಗಿ ಅನ್ನೋ ಅಂಕಿಅಂಶ ಬೆಚ್ಚಿ ಬೀಳಿಸ್ತಾ ಇದೆ. ಅಲ್ಲದೆ ವಾಣಿವಿಲಾಸ ಹಾಸ್ಪಿಟಲ್ ಅಲ್ಲಿ ದಾಖಲಾದ ಮಕ್ಕಳ ಲೆಕ್ಕ ಕೇಳಿದ್ರೆ ಶಾಕ್ ಆಗ್ತಿದೆ. ಪ್ರತಿದಿನ ಸದ್ಯ 4-5 ಮಕ್ಕಳಲ್ಲಿ ಡೆಂಗಿ ಪತ್ತೆ ಆಗ್ತಿದ್ದು, ಟ್ರಯಾಜ್, ಸ್ಪೆಷಲ್ ವಾರ್ಡ್, ಐಸಿಯುನಲ್ಲಿ ದಾಖಲಾಗಿರೋ ಮಕ್ಕಳಲ್ಲಿ ಲೋ ಬಿಪಿ, ಉಸಿರಾಟದ ಸಮಸ್ಯೆ ಸೇರಿ ಇನ್ನಿತರ ಗಂಭೀರ ಸಮಸ್ಯೆಗಳು ಕಾಣಿಸಿಕೊಳ್ತಿದೆ.
ನಮಸ್ಕಾರ, ನಾನು ಡಾಕ್ಟರ್ ಸಹನಾ ದೇವದಾಸ್, ಮಕ್ಕಳ ತಜ್ಞರು, ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರು. ಸೊ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಈಗ 3-4 ಮಂತ್ಸಿಂದ ಡೆಂಗೂ ಕೇಸಸ್ ಡೆಫಿನೆಟ್ಲಿ ಜಾಸ್ತಿ ಆಗಿದೆ. ಹೋದ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗಿದೆ. ಯೂಶಲಿ ಮಳೆಗಾಲದಲ್ಲಿ ಸ್ಟಾರ್ಟ್ ಆಗುತ್ತೆ ಇದು ಡೆಂಗೂ ಪ್ರಕರಣಗಳು. ಸೊ ಇಲ್ಲಿ ನಮ್ಮ ಮಕ್ಕಳಲ್ಲಿ ಆಲ್ಮೋಸ್ಟ್ ದಿನಕ್ಕೆ 3 to 4 cases ಬರ್ತಾ ಇದೆ. ಸೊ ಈಗ ಆಲ್ರೆಡಿ ಈ ತಿಂಗಳಲ್ಲಿ 5-6 ಕೇಸಸ್ ಆಗಿದೆ. ಸೊ ಅದರಲ್ಲಿ ಪಾಸಿಟಿವಿಟಿ ಒಂದು 4-5 ಪಾಸಿಟಿವ್ ಬಂದಿದೆ. ಬಟ್ ಡೆಂಗೂ ಥರನೇ ಸಿಂಪ್ಟಮ್ಸ್ ಇರೋ ಮಕ್ಕಳು, ಜ್ವರ, ಮೈಕೈ ನೋವು ಈ ಥರ ಬಂದಿರೋರು ಇದ್ದಾರೆ. ಅದರಲ್ಲಿ ಪಾಸಿಟಿವಿಟಿ ನಾವು ತಗೊಳ್ತೀವಿ. ಸೊ ಒಂದು 4-5 ಈ ತಿಂಗಳೇ ಪಾಸಿಟಿವಿಟಿ ಇದೆ. ಹೋದ ತಿಂಗಳಲ್ಲಿ ಒಂದು ಬರೀ ಜ್ವರ ಅಂತ ಹೇಳಿ ಒಂದು 80 to 90 cases admit ಆಗಿದ್ದಾವೆ. ಅದರಲ್ಲಿ ಒಂದು 15ರಿಂದ 18 ಕೇಸಸ್ ಪಾಸಿಟಿವ್ ಆಗಿದೆ.
ಅದೇನೇ ಹೇಳಿ ಡೆಂಗಿ ಮಾರಿ ಎಲ್ಲೆ ಮೀರಿ ಓಡ್ತಿದ್ದಾಳೆ. ರಾಜ್ಯದಲ್ಲಿ ರಣಕೇಕೆ ಹಾಕ್ತಾ ಸಾವಿನ ಸವಾರಿ ಹೊರಟಿದ್ದಾಳೆ. ಅಪಾಯದ ದರ್ಶನ ಆಗೋ ಮುನ್ನ ಪಾಲಿಕೆ ಎಚ್ಚೆತ್ತುಕೊಳ್ಳಬೇಕಿದೆ. ಶತಾಯಗತಾಯ ಡೆಂಗಿನ ಕಟ್ಟಾಕ್ತೀವಿ ಅಂತ ಬರೀ ಬಾಯಿ ಮಾತಿಗೆ ಹೇಳದೆ ಕಠಿಣ ಕ್ರಮದ ಅವಶ್ಯಕತೆ ಖಂಡಿತ ಇದೆ. Manjunath Hosalli, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.